Sir Tejasvi Surya ಆಮೇಲೆ ತೇಜಸ್ವಿ ಸೂರ್ಯ ಮತ್ತು ಪ್ರಹ್ಲಾದ್ ಜೋಶಿ ಅವರು ನಾವು ಅದಕ್ಕೆ ಸ್ಪಂದಿಸಲ್ಲ ಗ- ಜಾತಿ
B P L B P L card
ಇದ ಇದು ಜನಗಣತಿಗೆ ಇವರೆಲ್ಲ ಜನಪ್ರತಿನಿಧಿ ಅಂತ ಒಪ್ಕೊಂತೀರ ನೀವು?
ಗಣತಿಗೆ, ಗ- ಜನಗಣತಿ
ಇವ್ರನ್ನ ಜನಪ್ರತಿನಿಧಿ ಅಂತ ಒಪ್ಕೊಂತೀರಿ?
ನಾವ್ ಹೆಸರು ಬರ್ಸಲ್ಲ ಬಂದ್ರ ಅವ್ರಿಗೆ.
ಅದೇ ರೀ, ಬರ್ಲಿಕ್ಕಂದ್ರೆ ಬರ್ಸಾಗಲ್ಲ ಅಂದ್ರೆ ಬರ್ಸಲ್ಲ ಅಂದ್ರೆ ಏನ್ ಜಗತ್ ಮುಣಗಾಗಲ್ಲ.
ಹ್ಮ್
ಪ್ರಹ್ಲಾದ್ ಜೋಶಿ ಅವ್ರ ಹೆಸರು ಬರಲ್ಲ ಅಂದ್ರೆ ಜಗತ್ ಮುಣಲ್ಲ. ಆದ್ರೆ ಒಬ್ಬ ಜನಪ್ರತಿನಿಧಿಯಾಗಿ ಹೇಳಿಕೆ ಕೊಡೋದಲ್ಲ. ನಾಳೆ ನಾನು ಜಾತಿ ಗಣತಿಗೆ ನಾನು ಪಾಲ್ಗೊಳ್ಳಲ್ಲ ಅಂತ ನಾ ಹೇಳಿಂದಂದ್ರೆ
central government
ಸಾಮಾಜಿಕ ನ್ಯಾಯದ ಪರವಾಗಿಲ್ಲ ಅವರು.
ಹ ಅಂದ್ರೆ ಇವರು ಸಾಮಾಜಿಕ ನ್ಯಾಯದ ಪರವಾಗಿಲ್ಲ, ಬಡವರ ಪರವಾಗಿಲ್ಲ, ಸಾಮಾನ್ಯ ಜನರ ಪರವಾಗಿಲ್ಲ ಬಿಜೆಪಿ ಅಂತ ಸ್ಪಷ್ಟವಾಗಿ ಜೋಶಿಯವರ ಮುಖಾಂತರ ಹೇಳಿಕೆಯನ್ನು ಕೊಡಿಸಿದ್ದಾರೆ.
ನಮ್ದು ಸೆಕ್ಯೂರಿಟಿ, ನಮ್ಮ ಡಾಟಾಸ್ ನ ಇವ್ರು ಮಿಸ್ಯೂಸ್ ಮಾಡ್ಕೊಳಲ್ಲ ಅಂತ ಏನ್ ಗ್ಯಾರಂಟಿ ಅಂತಾರ ತೇಜಸ್ವಿ ಸೂರ್ಯ ಅವ್ರು?
ಏನ್ ಇಡಿ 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 ಅವ್ರು ಏನ್ ಮಾಡಾಕತ್ತಾರ? ಯಾರ ಡಾಟಾ ತಗೊಂಡಾರ? ಬರೀ ಬಿಜೆಪಿ ಅವರು ಅಷ್ಟ ಕಾಣವಲ್ರಿ, ಬರೀ ಕಾಂಗ್ರೆಸ್ ಡಾಟಾ ಅಷ್ಟ ತಗೊಳಕತ್ತಾರ. ಎಲ್ಲ ಹೇಳಿಕೆ ಕೊಡಕ ಅವ್ರಿಗೆ ನಾಚಿಕೆನೂ ಇಲ್ಲ, ಮಾನನೂ ಇಲ್ಲ, ಮರ್ಯಾದೆನೂ ಇಲ್ಲ. ನೋಡ್ರಿ, ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಜವಾಬ್ದಾರಿತವಾದಂತವಾಗಿ ಸಾಮಾಜಿಕ ನ್ಯಾಯಕ್ಕೆ ಶೈಕ್ಷಣಿಕ ಸಮೀಕ್ಷೆ ಮಾಡಕತ್ತೀವಿ ಅಂದ್ರೆ ಅದಕ್ಕೆ ಕೋಆಪರೇಟ್ ಮಾಡೋದು ಬಿಟ್ಟು ಅದ್ರ ಬಗ್ಗೆ ನಾನು ಕೊಡಂಗಿಲ್ಲ, ನನಗೆ ಇಡಿ ಸರ್ಕಾರದಾಗಿರೋಂಥ ಜವಾಬ್ದಾರಿ ಸ್ಥಾನದಾಗಿರೋಂಥವ್ರು ಇದನ್ನೆಲ್ಲ ಮಾಡ ಇದನ್ನೆಲ್ಲ ಹೇಳಿಕೆ ಕೊಡಕ ಸರಿ ಅನ್ಸುತ್ತಾ? ಜನರು ಒಪ್ತಾರ?
sir sir current ಇನ್ನೂರು ಯೂನಿಟ್ ಫ್ರೀ ಕೊಟ್ಟಿದ್ರೆ ಈಗ ಬಿ ಪಿ ಎಲ್ ಕಾರ್ಡ್ ಕಡಿತ ಮಾಡ್ತಾರೆ.
ನಾಚಿಕೆ ತರಂತದ್ ವಿಚಾರ ಇದು.
ಇನ್ನೂರು ಯೂನಿಟ್ ಜಾಸ್ತಿ ಬಳಸ್ತದಾನ ಅಂತಂದ್ರೆ ಬಿ ಪಿ ಎಲ್ ಕಾರ್ಡ್ ಕಡಿತ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಆ ರೀತಿ ಏನಿಲ್ಲ.
ಬಿ ಪಿ ಎಲ್ ಕಾರ್ಡ್.
ನಾವು ಅದನ್ನ ಬಿ ಪಿ ಎಲ್ ಕಾರ್ಡ್ ಬಗ್ಗೆ ಮರು ಸಮೀಕ್ಷೆ ಮಾಡ್ರಿ ಅಂತ ಹೇಳಿದ್ದು ನಾವಲ್ಲ, ಕೇಂದ್ರ ಸರ್ಕಾರದವರು. ಕೇಂದ್ರ ಸರ್ಕಾರದವ್ರು ಹೇಳಿದ್ದು, ನಾವ್ ಹೇಳಿದ್ದಲ್ಲ ಅದು.
ಪರಿಷ್ಕರಣೆ ಮಾಡಿ.
ಇದೇ ಪರಿಷ್ಕರಣೆ ಮಾಡ್ರಿ ಅಂತ ಹೇಳಿದ್ದು, ಅದಕ್ಕೆ ಪರಿಷ್ಕರಣೆ ಮಾಡ್ತೀವಿ. ಇಷ್ಟ್ರ ಮ್ಯಾಗ ಗೊತ್ತಾಗತ್ತಿಲ್ಲ ನಿಮ್ಗೆ ಬಿಜೆಪಿ ಎಷ್ಟರ ಮಟ್ಟಿಗೆ ಬಡವ್ರ ಬಗ್ಗೆ ಕಾಳಜಿ ಐತೆ ಅನ್ನೋದು.